ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಸತ್ಯವ್ವ ನೀಲಗೋಳ್. ನಾನು ಕೆ ಎಲ್ ಇ ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾದ ಬಿ ಎಡ್ ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ಈ ದಿನ ನಾವು ಬ್ರಿಟಿಷರ ವಿರುದ್ಧ ವೀರಾವೇಶದಿಂದ ಹೋರಾಡಿದ ಹಲಗಲಿ ಬೇಡರೆಂಬ ಶೂರರ ಪರಾಕ್ರಮದ ಬಗ್ಗೆ ತಿಳಿದುಕೊಳ್ಳೋಣ. ಭಾರತದ ಸ್ವತಂತ್ರಕ್ಕಾಗಿ ಬ್ರಿಟಿಷರ ವಿರುದ್ಧ ನಡೆದ ಹೋರಾಟದಲ್ಲಿ ನಮ್ಮ ಕರ್ನಾಟಕದ ಪಾಲು ದೊಡ್ಡದಿದೆ. ಬ್ರಿಟಿಷರ ವಿರುದ್ಧ ಎದ್ದ ಬಂಡಾಯಗಳಲ್ಲಿ ಕಿತ್ತೂರಿನ ದಂಗೆ, ಕೊಡಗಿನ ಬಂಡಾಯ, ಸುರಪುರದ ಬಂಡಾಯ ಮತ್ತು ಹಲಗಲಿಯ ಬಂಡಾಯಗಳು ಪ್ರಮುಖವಾದವುಗಳು. ಇವುಗಳಲ್ಲಿ ಎಲ್ಲರ ಗಮನ ಸೆಳೆಯುವ ಬಂಡಾಯವೆಂದರೆ ಅದು ಹಲಗಲಿ ಎಂಬ ಸಣ್ಣ ಊರಿನ ಒಂದು ದೊಡ್ಡ ಬಂಡಾಯ. ಗುಲಾಮಗಿರಿಯನ್ನು ಒಪ್ಪದ ಈ ಬಂಡಾಯ ಲಾವಣಿ ರೂಪದಲ್ಲಿ ಜನಮಾನಸದಲ್ಲಿ ಉಳಿದಿರುವ ಒಂದು ರೋಮಾಂಚನಕಾರಿಯಾದ ಕಥನವಾಗಿದೆ. ಬ್ರಿಟಿಷರ ವಿರುದ್ಧ ಹದಿನೆಂಟುನೂರ ಐವತ್ತೇಳರಲ್ಲಿ ಆರಂಭವಾದ ಸರಣಿ ಬಂಡಾಯಗಳಲ್ಲಿ ಕರ್ನಾಟಕದ ಪ್ರಪ್ರಥಮವಾಗಿ ಸಂಭವಿಸಿದ್ದು ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಹಲಗಲಿ ಎಂಬ ಗ್ರಾಮದಲ್ಲಿ. ಇದು ಹಲಗಲಿಯ ಬಂಡಾಯವೆಂದೇ ಪ್ರತೀತಿ ಪಡೆದಿದೆ. ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಥವಾ ಸಿಪಾಯಿ ದಂಗೆಯ ನಂತರ ಬ್ರಿಟಿಷರು ನಿಶಸ್ತ್ರೀಕರಣ ಕಾಯ್ದೆಯನ್ನು ಜಾರಿಗೆ ತಂದರು. ಇದರ ಉದ್ದೇಶ ತಮ್ಮ ಮೇಲೆ ಯಾರೂ ತಿರುಗಿ ಬೀಳಬಾರದೆಂಬುದು ಬ್ರಿಟಿಷರ ರಾಜಕೀಯ ಹುನ್ನಾರವಾಗಿತ್ತು. ಇದಕ್ಕೆ ಹಲವು ಸಾಮಂತ ರಾಜರು ಸಮ್ಮತಿಸಿದ್ದರು. ಆದರೆ ಮುಧೋಳದ ಹಲಗಲಿ ಬೇಡರು ತಾವು ಪಾರಂಪರಿಕವಾಗಿ ಕಾಪಾಡಿಕೊಂಡು ಬಂದಿದ್ದ ಆಯುಧಗಳನ್ನು ಬ್ರಿಟಿಷರಿಗೆ ಒಪ್ಪಿಸಿ ಗುಲಾಮರಂತೆ ಬದುಕಲು ಬದುಕು ನಡೆಸಲು ಇಷ್ಟಪಡದೆ ರಾಜಾರೋಷವಾಗಿ ಈ ಕಾಯ್ದೆಯನ್ನು ವಿರೋಧಿಸಿದರು. ಹಲಗಲಿ ಗುಡ್ಡದ ಓರೆಯಲ್ಲಿ ಇರುವ ಒಂದು ಸಣ್ಣ ಗ್ರಾಮ. ಇಲ್ಲಿನ ನಾಯಕ ಸಮುದಾಯದವರು ಜೀವನೋಪಾಯಕ್ಕಾಗಿ ಶಸ್ತ್ರಾಸ್ತ್ರಗಳನ್ನು ಹೊಂದಿದ್ದರು. ಕಾರಣ ಮೂಲತಃ ಅವರು ಬೇಡರು, ಅಂದರೆ ಬೇಟೆಯನ್ನೇ ವೃತ್ತಿಯಾಗಿಸಿಕೊಂಡವರು. ಪ್ರಾಣಿಗಳ ಬೇಟೆಗೆ ಆಯುಧಗಳ ಅವಶ್ಯಕತೆ ಅಗತ್ಯ ಬೇಕಾಗಿತ್ತು. ಹಾಗಾಗಿ ತಮ್ಮ ಆಯುಧಗಳನ್ನು ಬ್ರಿಟಿಷರಿಗೆ ಒಪ್ಪಿಸಿದರೆ ಬೇಟೆಯಾಡದೆ ಜೀವನ ನಡೆಸುವುದು ಕಷ್ಟವೆಂಬ ಯೋಚನೆ ಅವರಲ್ಲಿ ಮೂಡಿತ್ತು. ಜೀವನಾಧಾರಕ್ಕೆ ಬೇಟೆ, ಆ ಬೇಟೆಗೆ ಬೇಕಾದ ಆಯುಧಗಳನ್ನು ಬ್ರಿಟಿಷರಿಗೆ ಒಪ್ಪಿಸಿದರೆ ಜೀವಕ್ಕೆ ಸಂಚಕಾರ ಬಂದೀತು ಎಂಬ ಭಾವನೆಯಿಂದ ಅವರು ಶಸ್ತ್ರಾಸ್ತ್ರಗಳನ್ನು ಸರ್ಕಾರಕ್ಕೆ ಒಪ್ಪಿಸಲು ನಿರಾಕರಿಸಿದರು. ಜೀವ ಹೋದರೂ ಸರಿಯೇ, ಹತಾರಗಳನ್ನು ಕೊಡುವುದಿಲ್ಲ ಎಂದು ಸರ್ಕಾರಕ್ಕೆ ತಿಳಿಸಿದರು. ಆದರೆ ಇವರನ್ನು ಒಪ್ಪಿಸಿ ಅಥವಾ ಬೆದರಿಸಿ ಆದರೂ ಅವರಿಂದ ಹತಾರಗಳನ್ನು ಕಸಿದುಕೊಳ್ಳಬೇಕೆಂದು ಬ್ರಿಟಿಷ್ ಸರ್ಕಾರ ಮುಂದಾದಾಗ ಹಲಗಲಿಯ ಪೂಜೇರಿ ಹನುಮ, ಬೇಡರ ಬಾಲ ಜಡಗ ಮತ್ತು ರಾಮ ಸೇರಿ ಬ್ರಿಟಿಷರಿಗೆ ಯಾವುದೇ ಕಾರಣಕ್ಕೂ ನಮ್ಮ ಹತಾರಗಳನ್ನು ಒಪ್ಪಿಸುವುದು ಬೇಡ, ಏನೇ ಆದರೂ ನಾವು ನಾಲ್ವರು ಜೊತೆಯಲ್ಲೇ ಇರೋಣ ಎಂಬ ನಿರ್ ನಿರ್ಣಯಕ್ಕೆ ಬಂದರು. ಇವರ ಈ ನಿರ್ಣಯಕ್ಕೆ ಹಲಗಲಿಯ ಬೇಡ ಸಮುದಾಯ ಕೈಜೋಡಿಸಿ ಬೆಂಬಲ ನೀಡಿತು.
ಜೊತೆಗೆ ಮರಾಠ ಸೈನಿಕ ಬಾಬಾಜಿ ನಿಂಬಾಳ್ಕರನ ಬೆಂಬಲವೂ ಇತ್ತು. ಈ ನಡುವೆ ಕಂಪನಿ ಸರ್ಕಾರ ಹಾಗೂ ಹಲಗಲಿಯ ಹೋರಾಟಗಾರರ ನಡುವೆ ಮಧ್ಯಸ್ಥಿಕೆಗಾರನಾಗಿ ಕಣದಾರಿನ ಕೃಷ್ಣರಾವ್ ಎಂಬ ಕಾರ್ಯಭಾರಿ ಸಂಧಾನಕ್ಕೆ ಪ್ರಯತ್ನಿಸಿದರೂ ಅವನ ಸಂಧಾನ ಫಲಕಾರಿ ಆಗಲಿಲ್ಲ. ಹೀಗೆ ಒಮ್ಮೆ ಆಯುಧಗಳನ್ನು ವಶಕ್ಕೆ ನೀಡುವಂತೆ ಬ್ರಿಟಿಷ್ ಅಧಿಕಾರಿ ಸೇತನ್ಕರ್ ಪರವಾಗಿ ಕೇಳಲು ಬಂದ ವ್ಯಕ್ತಿಯ ಕೆನ್ನೆಗೆ ಹಲಗಲಿಯ ಬೇಡರು ಹೊಡೆದು ಕಳುಹಿಸಿದರು. ಇದು ಬ್ರಿಟಿಷ್ ಅಧಿಕಾರಿಯ ಕೋಪಕ್ಕೆ ಕಾರಣವಾಯಿತು. ತಕ್ಷಣ ತಮ್ಮ ಬಳಿ ಇದ್ದ ಅಶ್ವದಳದ ಸೈನಿಕರನ್ನು ಹಲಗಲಿಯ ಮೇಲೆ ಆಕ್ರಮಣ ಮಾಡಲು ಕಳುಹಿಸಿದರು. ಬ್ರಿಟಿಷ್ ಸೈನ್ಯ ರಾತ್ರಿಯಿಂದ ಬೆಳಗಿನವರೆಗೂ ಗುಂಡಿನ ದಾಳಿಯನ್ನು ಮಾಡುತ್ತಲೇ ಹಲಗಲಿಯ ಬಂಟರನ್ನು ಎದುರಿಸಿ ಹಳ್ಳಿಗೆ ನುಗ್ಗಲಾಗಲಿಲ್ಲ. ಹಲಗಲಿಯ ಬೇಡರು ಪ್ರತಿಯಾಗಿ ಬ್ರಿಟಿಷ್ ಸೈನ್ಯದ ಮೇಲೆ ಗುಂಡು ಹಾರಿಸಿ ಹಿಮ್ಮೆಟ್ಟಿಸಿದರು. One of the first assistant magistrate William Henry Havelock ಎಂಬ ಅಧಿಕಾರಿ ಬೇಡರ ಈ ದಾಳಿಯಲ್ಲಿ ಹತನಾದ. ಇದರಿಂದ ಇನ್ನಷ್ಟು ಕ್ರೋಧಗೊಂಡ ಕರ್ನಲ್ ನೆಟ್ಕಲ್ಕರ್ ಬಾಗಲಕೋಟೆಯಿಂದ ಹೆಚ್ಚಿನ ಸೈನ್ಯ ತುಕಡಿಗಳನ್ನು ಕರೆಸಿಕೊಂಡು ಹಲಗಲಿಯ ಹಳ್ಳಿಯನ್ನು ಸುತ್ತುವರೆದು ಆಕ್ರಮಣ ಮಾಡಿದರು. ಅಷ್ಟು ಸುಲಭವಾಗಿ ಸೋಲು ಒಪ್ಪಿಕೊಳ್ಳದ ಹಲಗಲಿಯ ಬೇಡರು ಮನೆಯಲ್ಲಿಯೇ ಅಡಗಿ ಕೂತು ಬ್ರಿಟಿಷರ ಸರಿಸಮಾನವಾಗಿ ಗುಂಡಿನ ದಾಳಿಗಳನ್ನು ಮಾಡಿದರು. ಹಲಗಲಿ ಬೇಡರ ಈ ಪರಾಕ್ರಮಕ್ಕೆ ಹೆದರಿದ ಬ್ರಿಟಿಷ್ ಸೈನ್ಯ ಹಳ್ಳಿಯ ಮನೆ ಮನೆಗೆ ನುಗ್ಗಿ ಬೆಂಕಿ ಹಚ್ಚಿ ಹಳ್ಳಿಯನ್ನು ಲೂಟಿ ಮಾಡಲು ಪ್ರಾರಂಭಿಸಿದರು. ಮನೆಗಳಿಗೆ ಬೆಂಕಿ ಇಟ್ಟರೂ ಕೂಡ ಹೊರಬರದಂತೆ ತಮ್ಮ ಕೊನೆಯ ಉಸಿರಿರುವವರೆಗೂ ಹೋರಾಟವನ್ನು ಮುಂದುವರೆಸಿದರು. ಆದರೆ ಆ ಬೆಂಕಿಯ ಅಪಘಾತದಿಂದ ನೂರಾರು ಹೋರಾಟಗಾರರು ಜೀವಂತವಾಗಿ ಸುಟ್ಟು ಹೋದರು. ಕೊನೆಗೆ ಬ್ರಿಟಿಷರಿಗೆ ಸಿಕ್ಕಿಬಿದ್ದ ಇಪ್ಪತ್ತೈದು ಹಲಗಲಿಯ ಬೇಡರನ್ನು ಮುಧೋಳದ ಸಂತೆಯಲ್ಲಿ ಬಹಿರಂಗವಾಗಿ ಗಲ್ಲಿಗೇರಿಸಿದರು. ಹೀಗೆ ನಾವು ಭಾರತದ ಸ್ವತಂತ್ರ ಚಳುವಳಿಯ ಅವಿಭಾಜ್ಯ ಅಂಗವಾಗುತ್ತಿದ್ದೇವೆ ಎಂಬ ಪರಿಕಲ್ಪನೆಯೇ ಇಲ್ಲದ ಹಲಗಲಿಯ ಬೇಡರು ಕೆಚ್ಚೆದೆಯ ಬಂಡಾಯ ನಮ್ಮ ದೇಶದ ಸ್ವತಂತ್ರದ ಹೋರಾಟದಲ್ಲಿ ವಿಶಿಷ್ಟವಾದ ಸ್ಥಾನ ಪಡೆದುಕೊಂಡಿದೆ. ಊರು ಚಿಕ್ಕದಾದರೂ, ಜನ ಕಡಿಮೆಯೇ ಇದ್ದರೂ ಬ್ರಿಟಿಷ್ ಸರ್ಕಾರದ ಸಶಸ್ತ್ರ ನಿಯಂತ್ರಣ ಕಾಯ್ದೆಯ ವಿರುದ್ಧ ಎದುರು ನಿಂತು ಹೋರಾಡಿದ ಈ ವೀರರ ಚರಿತ್ರೆ ಇತಿಹಾಸದ ಪುಟಗಳಲ್ಲಿ ಅಜರಾಮರವಾಗಿ ದಿಟ್ಟ ಹೋರಾಟವನ್ನು ನಡೆಸುವ ಮೂಲಕ ಬ್ರಿಟಿಷರಿಗೆ ಭಾರತೀಯ ಸ್ವತಂತ್ರ ಹೋರಾಟಗಾರರ ಸ್ವಾಭಿಮಾನದ ಪರಿಚಯವನ್ನು ಮೂಡಿಸಿದ ಹಲಗಲಿಯ ಬೇಡರ ಈ ಬಲಿದಾನ ಚಿರಸ್ಥಾಯೀವಾಗಿದೆ. Thank you.